ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ಭಾರತದಂತಹ ಶ್ರೀಮಂತ ಇತಿಹಾಸ ಹೊಂದಿರೋ ದೇಶದಲ್ಲಿ ರಾಜರ ಕತೆಗಳಿಗೇನು ಕಮ್ಮಿ ಇಲ್ಲ. ಆ ರಾಜ ಹಾಗಿದ್ದ, ಅಷ್ಟು ಪರಾಕ್ರಮಿಯಾಗಿದ್ದ, ತನ್ನ ಸಾಮ್ರಾಜ್ಯವನ್ನ ದೊಡ್ಡ ಮಟ್ಟದಲ್ಲಿ ವಿಸ್ತರಿಸಿದ್ದ, ದಂಡೆತ್ತಿ ಬಂದ, ದೋಚಿ ಹೋದ, ಹೀಗೆ ಹಲವು ರೀತಿಯ ರಾಜರುಗಳು ಭಾರತದಲ್ಲಿದ್ದಾರೆ. ಆದರೆ ಈಗ ನಾವು ಹೇಳ್ತಾ ಇರೋ ರಾಜವಂಶ ಬೇರ್ಪಟ್ಟ ಭಾರತದ್ದು, ಅರ್ಥಾತ್ ಇಂದಿನ ನೇಪಾಳದಲ್ಲಿರೋ ರಾಜವಂಶದ ಕತೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಆ ರಾಜವಂಶದಲ್ಲಿ ನಡೆದ ಘಟನೆಯನ್ನ ನೆನಪಿಸ್ಕೊಂಡ್ರೆ ಇಂದಿಗೂ ವಿಶ್ವವೇ ಬೆಚ್ಚಿ ಬೀಳುತ್ತೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಈ ರಕ್ತಪಾತದ ಹಿಂದೆ ಒಂದು ಲವ್ ಸ್ಟೋರಿ ಇದೆ ಅನ್ನೋದು. ಅತ್ಯಂತ ಜನಪ್ರಿಯ ರಾಜಕುಮಾರನೊಬ್ಬ ಪ್ರೀತಿಗಾಗಿ ತನ್ನ ಕುಟುಂಬವನ್ನೇ ಸರ್ವನಾಶ ಮಾಡಿ ತಾನೂ ಮೃತಪಟ್ಟ ನೈಜ ಘಟನೆ. ಆದ್ರೆ ಈ ನರಮೇಧದ ಹಿಂದೆ ಹಲವು ಅನುಮಾನಗಳಿವೆ, ರಾಜಕೀಯದ ರೂಮರ್ಗಳಿವೆ. ನಡೆದಿದ್ದೇ ಒಂದು, ಜಗತ್ತಿಗೆ ತಿಳಿದಿದ್ದೇ ಇನ್ನೊಂದು ಅನ್ನೋ ರೀತಿಯ ಮಾತುಗಳಿವೆ. ಈ ಭಯಾನಕ ಕತೆ ಕನ್ನಡದಲ್ಲೂ ಸಿನಿಮಾ ಆಗಿದೆ. ಹಾಗಿದ್ರೆ ಈ ಘಟನೆ ಏನು, ಆ ರಾಜವಂಶ ಯಾವುದು, ಪ್ರಪಂಚಕ್ಕೆ ಗೊತ್ತಿಲ್ಲದ ರಹಸ್ಯಗಳೇನು, ಈ ಎಲ್ಲಾ ರೋಚಕ ವಿಚಾರಗಳನ್ನ ಇವತ್ತು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಗ್ಯಾಪ್ನಲ್ಲಿ ನೀವು ಮಿನಿಟ್ ಮೇಡ್ ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದು ಎರಡ್ ಸಾವಿರದ ಒಂದು ಜೂನ್ ಒಂದರ ರಾತ್ರಿ ನೇಪಾಳದ ನಾರಾಯಣಿತಿ ಅರಮನೆಯಲ್ಲಿ ರಾಜಮನೆತನದ ಡಿನ್ನರ್ ಪಾರ್ಟಿ ನಡೀತಾ ಇರುತ್ತೆ. ಶಾ ರಾಜಮನೆತನದ ಪ್ರಮುಖ ವ್ಯಕ್ತಿಗಳೆಲ್ಲ ಆ ಕೂಟದಲ್ಲಿ ಭಾಗಿಯಾಗಿರ್ತಾರೆ. ರಾಜ ಬೀರೇಂದ್ರ ಬೀರ ಬಿಕ್ರಮ ಶಾ ದೇವ್, ಪತ್ನಿ ಐಶ್ವರ್ಯ ರಾಜ್ಯಲಕ್ಷ್ಮಿ ದೇವಿ ಸೇರಿದಂತೆ ಸಹೋದರ ಸಂಬಂಧಿಗಳು, ಕುಟುಂಬಸ್ಥರೆಲ್ಲ ಹಾಜರಿರ್ತಾರೆ. ಸಂಭ್ರಮದ ಕ್ಷಣದಲ್ಲಿ ಇದ್ದಕ್ಕಿದ್ದ ಹಾಗೆ ಗುಂಡಿನ ಮೊರೆತ ಕೇಳುತ್ತೆ. ಕತ್ತಲಲ್ಲಿ ಎಂಟ್ರಿ ಕೊಟ್ಟಿದ್ದ ಆಗಂತುಕನೊಬ್ಬ ರಾಜ ಮನೆತನದವರನ್ನ ಒಬ್ಬೊಬ್ಬರನ್ನಾಗಿ ಗುಂಡಿಟ್ಟು ಕೊಲ್ತಾ ಬರ್ತಾನೆ. ನೋಡ ನೋಡ್ತಾ ಇದ್ದ ಹಾಗೆ ರಾಜ, ರಾಣಿ, ಮಕ್ಕಳು, ಮರಿ ಎಲ್ಲರೂ ಸೇರಿ ಸುಮಾರು ಒಂಬತ್ತು ಜನರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಇದರ ಬೆನ್ನಲ್ಲೇ ಹಂತಕನು ಕೂಡ ತನಗೆ ತಾನೇ ಗುಂಡಿಟ್ಟುಕೊಂಡು ಆತ್ಮಹತ್ಯೆಗೆ ಯತ್ನಿಸ್ತಾನೆ. ಆತ ಬೇರೆ ಯಾರೂ ಅಲ್ಲ, ಇದೇ ರಾಜಮನೆತನದ ಕುಡಿ ರಾಜ ಬೀರೇಂದ್ರನ ಪುತ್ರ ರಾಜಕುಮಾರ ದೀಪೇಂದ್ರ ಶಾ. ಅರಮನೆ ಒಳಗಿಂದ ಈ ಸುದ್ದಿ ಹೊರಬರ್ತಾ ಇದ್ದ ಹಾಗೆ ನೇಪಾಳದಾದ್ಯಂತ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿರುತ್ತೆ. ಯಾರು ಮಾಡಿದ್ದು ಅನ್ನೋದಕ್ಕೆ ಸಿದ್ಧ ಉತ್ತರ ಅನ್ನೋ ಹಾಗೆ ದೀಪೇಂದ್ರನ ಹೆಸರು ಓಡಾಡಿರುತ್ತೆ. ಹೇಗಾಯ್ತು ಅನ್ನೋ ಪ್ರಶ್ನೆಗೆ ಪ್ರತ್ಯಕ್ಷದರ್ಶಿಗಳು ಅಂತ ಹೇಳಿಕೊಂಡವರ ಕಡೆಯಿಂದ ಒಂದಷ್ಟು ಮಾಹಿತಿಗಳು ಬರುತ್ತೆ. ಪಾರ್ಟಿ ನಡೆಯೋ ಹೊತ್ತಲ್ಲಿ ಇಬ್ಬರು ಮುಸುಕುದಾರಿಗಳು ಬಂದು ಮನಸೋ ಇಚ್ಛೆ ಗುಂಡಿನ ಮಳೆ ಸುರಿಸಿದ್ರು. ಇಬ್ಬರು ವ್ಯಕ್ತಿಗಳಿಂದ ಈ ಕೃತ್ಯ ನಡೆದು ಹೋಯ್ತು ಅನ್ನೋದು. ಆದ್ರೆ ಇದರ ಬೆನ್ನಲ್ಲೇ ಗವರ್ಮೆಂಟ್ ರಿಪೋರ್ಟ್ ಒಂದು ಬರುತ್ತೆ. ಅದರ ಪ್ರಕಾರ ಜೂನ್ ಒಂದರ ರಾತ್ರಿ ಪಾರ್ಟಿ ನಡೆಯೋ ಹೊತ್ತಲ್ಲಿ ಎಂಟ್ರಿ ಕೊಟ್ಟಿದ್ದ ದೀಪೇಂದ್ರ ಮದ್ಯ ಹಾಗೂ ಮಾದಕ ವಸ್ತುಗಳನ್ನ ಸೇವಿಸಿ ನಶೆಯಲ್ಲಿರ್ತಾನೆ. ಈ ವೇಳೆ ಆ ಪಾರ್ಟಿಗೆ ಬಂದಿದ್ದ ಅತಿಥಿಯೊಬ್ಬರ ಜೊತೆಗೆ ದೀಪೇಂದ್ರ ಗಲಾಟೆ ಶುರು ಮಾಡ್ತಾನೆ. ಇದು ದೊಡ್ಡ ಹಂತಕ್ಕೆ ಹೋಗಿ ಕೊನೆಗೆ ಫ್ಯಾಮಿಲಿಯವರನ್ನೇ ಕೊಲ್ಲೋ ಮಟ್ಟಕ್ಕೆ ಹೋಗಿ ನಿಲ್ಲುತ್ತೆ ಅನ್ನೋದು.
ಆದ್ರೆ ಈ ಗ್ಯಾಪ್ನಲ್ಲಿ ಇನ್ನೊಂದು ಕೆಲಸ ಆಗಿರುತ್ತೆ. ಅದೇನಂದ್ರೆ ತನ್ನ ಕುಟುಂಬದವರನ್ನ ಕೊಲ್ಲೋ ಮುನ್ನ ದೀಪೇಂದ್ರ ಒಬ್ಬ ಯುವತಿಗೆ ಮೂರು ಬಾರಿ ಫೋನ್ ಕಾಲ್ ಮಾಡಿರ್ತಾನೆ. ಅದಾದ ಬಳಿಕ ಈ ಘನಘೋರ ನಡೆದು ಹೋಗಿದೆ ಅನ್ನೋದು. ನೈಟ್ ಪಾರ್ಟಿ, ರಾಜ ಮನೆತನದ ಕುಟುಂಬಸ್ಥರ ಕಗ್ಗೊಲೆ, ಯುವತಿ. ಈಗ ತನ್ನ ಕುಟುಂಬದವರನ್ನೇ ಕೊಲ್ಲುವಂತಹ ಕೋಪ ದೀಪೇಂದ್ರನಿಗೆ ಬಂದಿದ್ದು ಯಾಕೆ ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಅದಕ್ಕೆ ಉತ್ತರ ಹುಡುಕ್ತಾ ಹೋದ್ರೆ ಒಂದು ಲವ್ ಸ್ಟೋರಿ ಓಪನ್ ಆಗುತ್ತೆ. ಆ ಸ್ಟೋರಿಯಲ್ಲಿ ಬರೋ ನಾಯಕಿ ಅಥವಾ ದೀಪೇಂದ್ರನ ಪ್ರೇಯಸಿ ದೇವಯಾನಿ ರಾಣಾ. ಆಕೆ ಕೂಡ ರಾಜಮನೆತನದ ಕುಡಿಯೇ ಆಗಿರ್ತಾಳೆ. ಆಕೆಯ ಮೂಲ ಭಾರತದ ಗ್ವಾಲಿಯರ್. ರಾಜಕುಮಾರ ದೀಪೇಂದ್ರನಿಗೆ ಈಕೆಯ ಪರಿಚಯ, ಭೇಟಿಯಾಗೋದು ಲಂಡನ್ನಲ್ಲಿ. ಈ ಭೇಟಿ ಪ್ರೀತಿಗೆ ತಿರುಗುತ್ತೆ. ಇಬ್ಬರ ಮನೆಯಲ್ಲೂ ವಿಷಯ ಪ್ರಸ್ತಾಪ ಆಗುತ್ತೆ. ಮಾಹಿತಿಗಳ ಪ್ರಕಾರ ದೀಪೇಂದ್ರ ತಮ್ಮ ಪ್ರೇಮದ ವಿಚಾರವನ್ನ ಮನೆಯಲ್ಲಿ ಹೇಳಿದಾಗ ರಾಯಲ್ ಫ್ಯಾಮಿಲಿ ಅದನ್ನ ತಿರಸ್ಕರಿಸಿ ಬಿಡುತ್ತೆ. ಕಾರಣ ದೇವಯಾನಿ ತಾಯಿಯ ವಂಶಸ್ಥರು ಕೆಳವರ್ಗದವರು ಹಾಗೂ ದೇವಯಾನಿ ತಂದೆ ರಾಜಕೀಯದಲ್ಲಿ ಇರೋದ್ರಿಂದ ಇದು ಸರಿ ಹೋಗೋದಿಲ್ಲ ಅಂತ ಒಂದೇ ಮಾತಲ್ಲಿ ತಿರಸ್ಕರಿಸಿ ಬಿಡ್ತಾರೆ. ಆತ ದೇವಯಾನಿ ಕೂಡ ಇದೇ ವಿಚಾರವನ್ನ ಮನೆಯವರಲ್ಲಿ ಹೇಳಿರ್ತಾಳೆ. ಅಲ್ಲೂ ಕೂಡ ವಿರೋಧ, ಆಕ್ಷೇಪ ಬಂದಿರುತ್ತೆ. ಆದ್ರೆ ಅದಕ್ಕೆ ಕಾರಣಗಳು ಮಾತ್ರ ಬೇರೆ. ದೀಪೇಂದ್ರ ನೇಪಾಳದವನು ಅನ್ನೋದು ಒಂದು ಕಡೆ ಆದ್ರೆ ಆಸ್ತಿ ಅಂತಸ್ತಿನಲ್ಲಿ ಅವರಿಗಿಂತ ಗ್ವಾಲಿಯರ್ ರಾಜಮನೆತನ ದೊಡ್ಡ ಹಂತದಲ್ಲಿರುತ್ತೆ. ಆದ್ರಿಂದ ಇದು ಸರಿ ಹೋಗೋದಿಲ್ಲ. ಒಂದು ವೇಳೆ ನೀನು ದೀಪೇಂದ್ರನನ್ನ ಮದುವೆ ಆದ್ರೆ ರಾಜ ಮನೆತನದ ಎಲ್ಲಾ ಕನೆಕ್ಷನ್ಗಳನ್ನ ಕಳೆದುಕೊಳ್ತೀಯ ಅಂತ ವಾರ್ನಿಂಗ್ ಕೊಟ್ಟು ತಿರಸ್ಕರಿಸ್ತಾರೆ. ಅತ್ತ ದೀಪೇಂದ್ರನ ಕುಟುಂಬದಲ್ಲಿ ರಾಜಕುಮಾರನಿಗೆ ಬೇರೆ ರಾಜಕುಮಾರಿ ಜೊತೆಗೆ ಮದುವೆಗೆ ತಯಾರಿಯನ್ನ ನಡೆಸ್ತಾ ಇರ್ತಾರೆ. ನೇಪಾಳ ಮೂಲದೇ ಆದ ರಾಣಾ ರಾಜಮನೆತನದಿಂದ ರಾಜಕುಮಾರಿ ಜೊತೆ ವಿವಾಹಕ್ಕೆ ನಿರ್ಧಾರವನ್ನ ಮಾಡ್ತಾರೆ. ಆದ್ರೆ ಈ ಪ್ರೇಮಕ್ಕೆ ವಿರೋಧ ಬಂತು ಅನ್ನೋದರ ಹಿಂದೆ ಇನ್ನೂ ಒಂದು ಕಾರಣ ಇತ್ತು ಅನ್ನೋದನ್ನ ಕೂಡ ಹೇಳಲಾಗುತ್ತೆ. ಅದೇನಂದ್ರೆ, ಒಂದು ವೇಳೆ ದೀಪೇಂದ್ರ ಭಾರತೀಯ ಮೂಲದ ರಾಜಕುಮಾರಿಯನ್ನ ವರಿಸಿದ್ರೆ ಭಾರತದ ಪ್ರಭಾವ ತಮ್ಮ ಮೇಲೆ ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋದನ್ನ ಅಂದಾಜಿಸಿ ಶಾ ರಾಜಮನೆತನ ವಿರೋಧ ವ್ಯಕ್ತಪಡಿಸಿತ್ತು ಅನ್ನೋದು. ಆದ್ರೆ ಎಲ್ಲವೂ ಅಂತ್ಯವಾಗಿದ್ದು ರಣ ಭೀಕರ ಕಗ್ಗೊಲೆಗಳಲ್ಲಿ. ಆ ಕರಾಳ ರಾತ್ರಿ ರಾಜ ಮನೆತನದಲ್ಲಿ ಮೃತಪಟ್ಟವರು ಯಾರು ಅಂತ ನೋಡ್ತಾ ಹೋದ್ರೆ ರಾಜ ಬೀರೇಂದ್ರ ಬೀರ್ ಬಿಕ್ರಮ್ ಶಾ, ರಾಣಿ ಐಶ್ವರ್ಯ ರಾಜ್ಯಲಕ್ಷ್ಮೀ ದೇವಿ ಶಾ, prince Niranjan Bir Bikram Shah, princess Shruti Rajyalakshmi Devi Shah, prince Dhirendra Bir Bikram Shah, princess Sharada Shah, Kumar Khadga Bikram Shah, prince Shruti Shah ಹಾಗೂ ಪ್ರಿನ್ಸೆಸ್ ಜಯಂತಿ ಶಾ. ಏನೋ ಇವರನ್ನೆಲ್ಲ ಕೊಂದು ತಾನೂ ಗುಂಡೇಟು ಹೊಡೆದುಕೊಂಡಿದ್ದ ಪ್ರಿನ್ಸ್ ಬೀರೇಂದ್ರ ಮೂರು ದಿನಗಳ ಕಾಲ ಕೋಮಾದಲ್ಲಿದ್ದು ನಂತರ ಮೃತಪಟ್ಟಿರ್ತಾನೆ. ಇಲ್ಲಿಗೆ ಈ ಕತೆ ಮುಗಿದು ಹೋಯ್ತಾ ಅಂತ ಕೇಳಿದ್ರೆ ಇಲ್ಲ. ಇಡೀ ಘಟನೆಯನ್ನ ಸಂಪೂರ್ಣವಾಗಿ ತಿರುಗಿಸೋ ಇನ್ನೊಂದು ವಿಚಾರ ಬೆಳಕಿಗೆ ಬರೋದು ಇದಾದ ಬಳಿಕವೇ. ನೇಪಾಳದ ರಾಜಮನೆತನದ ಬಗ್ಗೆ ಇಡೀ ನೇಪಾಳಕ್ಕೆ ದೊಡ್ಡ ಮಟ್ಟದಲ್ಲಿ ಗೌರವ ಇರುತ್ತೆ. ಅಲ್ಲಿ ಇಂತಹ ಘಟನೆ ನಡೀತು ಎಂದಾಗ ಜನರೆಲ್ಲ ದೀಪೇಂದ್ರನಿಗೆ ಹಿಡಿ ಶಾಪ ಹಾಕಿರ್ಬೋದು ಅಂತ ನೀವು ಅಂದ್ಕೊಂಡಿರ್ಬೋದು. ಆದ್ರೆ ಆಗಿದ್ದೇ ಬೇರೆ. ಅಸಲಿಗೆ ಜನರು ಯಾರು ದೀಪೇಂದ್ರನ ವಿರುದ್ಧ ನಿಲ್ಲಲಿಲ್ಲ. ಬದಲಾಗಿ ಇದು ದೀಪೇಂದ್ರ ಮಾಡಿದ್ದಲ್ಲ, ಇದಕ್ಕೆಲ್ಲ ಕಾರಣ ಜ್ಞಾನೇಂದ್ರ ಅಂತ ಜನರು ಬೀದಿಗಿಳಿದು ಗಲಭೆ ಎಬ್ಬಿಸ್ತಾರೆ. ಯಾಕಂದ್ರೆ ಅದಕ್ಕೆ ಬಲವಾದ ಕಾರಣಗಳು ಇರುತ್ತೆ. ಇಡೀ ಫ್ಯಾಮಿಲಿ ರಕ್ತದ ಮಡುವಿನಲ್ಲಿ ಬಿದ್ದ ಸಮಯದಲ್ಲಿ ಜ್ಞಾನೇಂದ್ರ ಹಾಗೂ ಆತನ ಫ್ಯಾಮಿಲಿ ಮಾತ್ರ ಅಲ್ಲಿ ಇರೋದಿಲ್ಲ.
ಜ್ಞಾನೇಂದ್ರ ಕೆಲಸದ ನಿಮಿತ್ತ ಫೋಕ್ರಾಗೆ ಪ್ರಯಾಣ ಬೆಳೆಸಿದ್ರೆ ಸರಿಯಾಗಿ ಗುಂಡಿನ ದಾಳಿ ಆಗೋ ಹೊತ್ತಲ್ಲಿ ಜ್ಞಾನೇಂದ್ರನ ಪತ್ನಿ ಹಾಗೂ ಮಕ್ಕಳು ಅದೇ ಅರಮನೆಯ ಇನ್ನೊಂದು ರೂಮ್ನಲ್ಲಿರ್ತಾರೆ. ಆದ್ರಿಂದ ಅವರು ಬಚಾವಾದ್ರು ಅನ್ನೋ ವಿಷಯ ಜನರಿಗೆ ಅನುಮಾನವನ್ನ ತರಿಸುತ್ತೆ. ರಾಜ ಸಿಂಹಾಸನಕ್ಕಾಗಿ ಜ್ಞಾನೇಂದ್ರನ್ನೇ ಇದೆಲ್ಲವನ್ನ ಮಾಡಿಸಿದ್ದು ಅನ್ನೋದು ಜನಜನಿತವಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ರಾಜ ಬೀರೇಂದ್ರ ನೇಪಾಳದಲ್ಲಿ ಅತ್ಯಂತ ಜನಪ್ರಿಯ ರಾಜನಾಗಿದ್ರೆ ಅವರ ನಂತರ ದೀಪೇಂದ್ರನೇ ನಮ್ಮ ರಾಜ ಅನ್ನೋದನ್ನ ಜನರು ಕೂಡ ಒಪ್ಪಿಕೊಂಡಿರ್ತಾರೆ. ಅದಕ್ಕೆ ಕಾರಣ ದೀಪೇಂದ್ರ ಜನರ ಜೊತೆ ಬೆರೀತಾ ಇದ್ದ ರೀತಿ, ಅವರ ವರ್ಚಸ್ಸು, ಇದೆಲ್ಲವೂ ಇವನೇ ಸಮರ್ಥ ನಾಯಕ ಅನ್ನೋದನ್ನ ಜನರಲ್ಲಿ ಮನದಟ್ಟಾಗುವಂತೆ ಮಾಡಿಬಿಟ್ಟಿರುತ್ತೆ. ಸ್ಪೋರ್ಟ್ಸ್ ನಲ್ಲಿ ಅತ್ಯಂತ ಆಕ್ಟಿವ್ ಆಗಿದ್ದ ದೀಪೇಂದ್ರ ಸ್ಕೌಟ್ ಸೇರಿ ಇತರೆ ನ್ಯಾಷನಲ್ ಆರ್ಗನೈಸೇಷನ್ಗಳಲ್ಲೂ ಅತ್ಯಂತ ಆಕ್ಟಿವ್ ಆಗಿರ್ತಾರೆ. ಬ್ರಿಟನ್ನಲ್ಲಿ ತಮ್ಮ ಶೈಕ್ಷಣಿಕ ದಿನಗಳಲ್ಲೂ ಅತ್ಯಂತ ಹೆಸರು ಮಾಡಿದ್ದ ದೀಪೇಂದ್ರ ಕರಾಟೆ ಸೇರಿ ಹಲವು ಕಲೆಗಳಲ್ಲಿ ನಿಪುಣರಾಗಿರ್ತಾರೆ. ನೇಪಾಳದಲ್ಲಿ ಸಾರ್ವಜನಿಕ ಸ್ಥಳಗಳಿಗೆ ಹೋಗುವಾಗ ಯಾವುದೇ ಬಾಡಿಗಾರ್ಡ್ ಬಳಸದೆ ಜನರನ್ನ ನೇರವಾಗಿ ಹತ್ತಿರದಿಂದ ಸಂಪರ್ಕಿಸಿ ಜನರ ನಂಬಿಕೆ ಹಾಗೂ ವಿಶ್ವಾಸವನ್ನ ಗಿಟ್ಟಿಸಿಕೊಂಡಿರ್ತಾರೆ. ಹೀಗಿದ್ದ ಅಚ್ಚುಮೆಚ್ಚಿನ ನಾಯಕನನ್ನ ಉದ್ದೇಶಪೂರ್ವಕವಾಗಿಯೇ ಇಂಥ ಘಟನೆಯಲ್ಲಿ ಸಿಕ್ಕಿಸಿ ರಾಜ ಮನೆತನವನ್ನೇ ನಿರ್ನಾಮ ಮಾಡಿಸಿದ್ರು ಅಂತ ಬಹುತೇಕರು ನಂಬಿರ್ತಾರೆ. ಇತ್ತ ಜ್ಞಾನೇಂದ್ರ ಹಾಗೂ ಆತನ ಪುತ್ರ ಪರಸ್ ಬಗ್ಗೆ ಜನರಿಗೆ ಒಲವಿರೋದಿಲ್ಲ. ಜ್ಞಾನೇಂದ್ರ ರಾಜ ಆಗಬೇಕು ಅಂದ್ರೆ ಬೀರೇಂದ್ರನ ಇಬ್ಬರು ಮಕ್ಕಳಾದ ದೀಪೇಂದ್ರ ಹಾಗೂ ನಿರಂಜನ್ ಇಬ್ಬರೂ ತೊಡಕಾಗಿರ್ತಾರೆ. ಇಬ್ಬರೂ ಸತ್ತು ಹೋದರೆ ಮಾತ್ರ ಆ ಸಿಂಹಾಸನ ಬೀರೇಂದ್ರನ ಸಹೋದರ ಜ್ಞಾನೇಂದ್ರನಿಗೆ ಒಲಿಯೋದು ಅನ್ನೋದು ಗೊತ್ತಿರೋ ವಿಷಯವೇ ಆಗಿರುತ್ತೆ. ಆದ್ರಿಂದ ಸಹಜವಾಗೇ ಇವರ ಮೇಲೆ ಅನುಮಾನ ಬಂದೇ ಬರುತ್ತೆ. ಆದ್ರೆ ಆ ಅನುಮಾನಗಳಿಗೆ ಪುಷ್ಟಿ ಕೊಡೋದು ಇನ್ನೊಬ್ಬ ಐ ವಿಟ್ನೆಸ್ ಹೇಳಿಕೆಯಿಂದ. ಅದು ಬೇರೆ ಯಾರೂ ಅಲ್ಲ, ದೀಪೇಂದ್ರನ ಬಾಡಿಗಾರ್ಡ್ ಆಗಿದ್ದ ಲಾಲ್ ಬಹದ್ದೂರ್ ಮಗರ್. ಇದೆಲ್ಲವನ್ನ ಮಾಡಿಸಿದ್ದು ಜ್ಞಾನೇಂದ್ರನ ಪುತ್ರ ಪರಸ್ ಅನ್ನೋದನ್ನ ಮಗರ್ ಹೇಳ್ತಾನೆ. ಕಗ್ಗೊಲೆ ನಡೆದ ರಾತ್ರಿ ಮುಸುಕಿನಲ್ಲಿ ಬಂದಿದ್ದು ದೀಪೇಂದ್ರ ಅಲ್ಲ, ಬೇರೆ ವ್ಯಕ್ತಿಗಳು ಬಂದು ಈ ಕೃತ್ಯವನ್ನ ಎಸಗಿ ದೀಪೇಂದ್ರನ ಮೇಲೆ ಎತ್ತಿ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಕೋಮಾದಲ್ಲಿದ್ದ ದೀಪೇಂದ್ರನ ವೆಂಟಿಲೇಟರ್ ಮಾಸ್ಕ್ ಅನ್ನ ತೆಗೆದು ಹಾಕಿದ್ದು ಕೂಡ ಇದೇ ಪರಸ್ ಅನ್ನೋ ಸುದ್ದಿಗಳು ಕೂಡ ಈಗಲೂ ಜನಜನಿತವಾಗಿವೆ. ಕಾರಣಗಳು ಏನೇ ಇರಲಿ, ಒಂದೇ ಗಳಿಗೆಯಲ್ಲಿ ಏಳು ಜನ, ಅದು ರಾಜ ಮನೆತನದವರು ಕಗ್ಗೊಲೆಯಾಗಿರೋದನ್ನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ದೀಪೇಂದ್ರನ ಹಿನ್ನೆಲೆ ನೋಡಿದ್ರೆ ಕೇವಲ ಒಂದು ಹುಡುಗಿಗಾಗಿ ಈ ಮಟ್ಟದ ನರಮೇಧ ಸಾಧ್ಯವಿಲ್ಲ ಅನಿಸೋದು ಸಹಜ. ಇದರ ಹಿಂದೆ ದೊಡ್ಡ ರಾಜಕೀಯ ಷಡ್ಯಂತ್ರ ಇತ್ತೇನೋ ಅಂತ ಅನಿಸೋದು ಕೂಡ ಸಹಜ. ಇದಾದ ಬಳಿಕ ನೇಪಾಳದಲ್ಲಿ ಸಾಕಷ್ಟು ರಾಜಕೀಯ ಬದಲಾವಣೆಗಳಾದವು. ರಾಜಮನೆತನದ ಆಳ್ವಿಕೆಗೆ ಕಡಿವಾಣ ಬಿತ್ತು, ಕಮ್ಯುನಿಸ್ಟ್ ಸರ್ಕಾರ ರಚನೆಯಾಯಿತು. ಈಗ ಅದರ ವಿರುದ್ಧವೂ ಜನರು ತಿರುಗಿ ಬಿದ್ದಿದ್ದನ್ನ ನೋಡಿದ್ದೀರಾ. ಅಂದಹಾಗೆ ಈ ನೇಪಾಳದ ರಾಯಲ್ ಮಸಾಕರ್ ಕಥೆಯನ್ನ ಆಧರಿಸಿ ಕನ್ನಡದಲ್ಲೇ ಒಂದು ಸಿನಿಮಾ ಬಂದಿತ್ತು. ಅದು ರಿಯಲ್ ಸ್ಟಾರ್ ಉಪೇಂದ್ರ ನಟಿಸಿದ್ದ ಸೂಪರ್ ಸ್ಟಾರ್ ಸಿನಿಮಾ. ಯಾರಾದ್ರೂ ಇದನ್ನ ನೋಡಿದ್ರೆ ಕಮೆಂಟ್ ನಲ್ಲಿ ಹೇಳಿ. ಈ ರೀತಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಳು ಹಾಗೂ ಸಿನಿಮಾ ಸ್ಟೋರಿಗಳಿಗಾಗಿ ಮಿನಿಟ್ ಮೇಡ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.